Kannada serial ಅಲ್ಲಿ ನೀವು ಇವ್ರನ್ನ ಬಹಳಷ್ಟು ಕಡೆ ನೋಡಿರ್ತೀರಿ. ಇವ್ರು ಯಾರೋ ನಮ್ಮನೆಯವರು ಅಂತ ಅನ್ಸೋದ್ರಲ್ಲಿ ಎರಡು ಮಾತಿಲ್ಲ.
ಹೋಗ್ಬಿಡ್ತು. ಅಂಗೈಲಿ ಬೆಣ್ಣೆ ಇಟ್ಕೊಂಡು
ಮನೇಲೂ ಪ್ಯಾಂಪರ್ ಮಾಡ್ತಾರೆ, ಹೊರಗಡೆ ಜನನೂ ಪ್ಯಾಂಪರ್ ಮಾಡ್ತಾರೆ, ನಮ್ಮನ್ನು ಇಷ್ಟಪಡ್ತಾರೆ ಅಂದಾಗ ಅದಕ್ಕಿಂತ ಸೌಭಾಗ್ಯ ಇನ್ನೇನಿದೆ. 32 ಇಯರ್ಸ್ ಆಯಿತು ನಾನು ಇಂಡಸ್ಟ್ರಿಗೆ ಬಂದು. ಅಂತ ಹೇಳ್ತಿರ್ತಾರೆ ಸಂಗೀತ ಅಜ್ಜಿ ಆಗೋವರೆಗೂ ಮಾಡ್ತಿರ್ತಾಳೆ ಅಂತ.
ಅದರದೇ ವೇಟೇಜ್ ಬರೋದು ಅದರ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ತುಂಬಾನೇ ನೋಡೋಕೆ ಚೆನ್ನಾಗಿದ್ದಾಗ ಮಾತ್ರ. ಸೊ ಕನ್ನಡ ಸೀರಿಯಲ್ ಅಲ್ಲಿ ನೀವು ಇವರನ್ನ ಬಹಳಷ್ಟು ಕಡೆ ನೋಡಿರ್ತೀರಿ. ಇವ್ರು ಯಾರೋ ನಮ್ಮನೆಯವರು ಅಂತ ಅನ್ಸೋದ್ರಲ್ಲಿ ಎರಡು ಮಾತಿಲ್ಲ. ಸೊ ನಾನಿವತ್ತು ಮಾತಾಡ್ತಾ ಇರೋದು ಪ್ರೇಮಕಾವ್ಯ ಸೀರಿಯಲ್ನಲ್ಲಿ ಮಹದೇವ ಅವರ ತಾಯಿಯ ಪಾತ್ರವನ್ನು ನಿಭಾಯಿಸ್ತಾ ಇರುವಂತಹ Sangeeta Anil ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ಕಾರ.
ನಮಸ್ತೆ.
ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಪ್ಪ, ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ. ಮೇಡಮ್ ಹೇಳಿ, ಈ ಒಂದು ನಿಮ್ಮನ್ನ ಎಲ್ಲಾ ಸೀರಿಯಲ್ ಅಲ್ಲೂ ನೋಡಿರ್ತೀವಿ, ಆದ್ರೆ ಓ ಎಲ್ಲೋ ನಮ್ಮನೆಯವ್ರ ತರ ಕಾಣಿಸ್ತಾರೆ ಅಂತ ಹೇಳಿ ಅನ್ಸೋದಿದೆ. ಸೊ ಎಷ್ಟು ಖುಷಿ ಆಗುತ್ತೆ ಎಲ್ಲ ನಿಮ್ಮನ್ನ ರೆಕಗ್ನೈಸ್ ಮಾಡೋದು?
ತುಂಬ ಖುಷಿ ಆಗುತ್ತೆ. ಮೊನ್ನೆ ಹಿಂಗೆ ದೇವಸ್ಥಾನಕ್ಕೆ ಹೋದಾಗ ನನ್ನ ಯಜಮಾನ್ರು ಅದೇ ಹೇಳ್ತಾ ಇದ್ರು, ಅವ್ರಿಗೆ ಎಲ್ಲಿ ಮನೆಯವ್ರನ್ನ ಮಾತಾಡ್ಸ್ತಾರೆ ಹಂಗೆ ಮಾತಾಡಿಸ್ತಾರೆ, ಮೇಡಮ್ ಹೇಗಿದ್ದೀರಾ ಅಂತ ತಪ್ಕೊಳ್ಳೋದು, ಮಾತಾಡೋದು, ಹಿಂಗೆ ಗಿಂಡೋದು, ಹೇಳ್ಕೊಂಡು ಹೋಗೋದು, ಬನ್ನಿ ಬನ್ನಿ. ನಮ್ಮನ್ನು ಅವ್ರ ಮನೆಯವ್ರ ಥರನೇ ಟ್ರೀಟ್ ಮಾಡ್ತಾರೆ. ಸೊ ಎಲ್ಲಿ ಹೋದ್ರೂ ಬರೀ ನಮ್ಮ ಫ್ಯಾಮಿಲಿ ಅಲ್ಲ, ಬೇರೆ ಫ್ಯಾಮಿಲಿಯವರು ನಮ್ಮನ್ನ ಫ್ಯಾಮಿಲಿ ಥರ ಟ್ರೀಟ್ ಮಾಡ್ತಾರೆ ಅಂದಾಗ ತುಂಬ ಖುಷಿ ಆಗತ್ತೆ. ಒಂಥರ ಹೆಮ್ಮೆ ಅನ್ಸುತ್ತೆ, ಚೆನ್ನಾಗಿ ಅನ್ಸುತ್ತೆ ಅಲ್ಲ. ಪ್ಯಾಂಪರ್ ಮನೇಲೂ ಪ್ಯಾಂಪರ್ ಮಾಡ್ತಾರೆ, ಹೊರಗಡೆ ಜನನೂ ಪ್ಯಾಂಪರ್ ಮಾಡ್ತಾರೆ, ನಮ್ಮನ್ನು ಇಷ್ಟಪಡ್ತಾರೆ ಅಂದಾಗ ಅದಕ್ಕಿಂತ ಸೌಭಾಗ್ಯ ಇನ್ನೇನಿದೆ.
ಓಕೆ, ಸೀರಿಯಲ್ ಇಂಡಸ್ಟ್ರಿಗೆ ಹೇಗೆ ಬಂದ್ರಿ ಮೇಡಮ್ ನೀವು? ಸೊ ಪ್ರತಿಯೊಂದು ಸೀರಿಯಲ್ ಅಲ್ಲೂ ನಿಮ್ಮನ್ನ ನೋಡಿರ್ತೀವಿ, ನೆನ್ಪಿಟ್ಕೋತೀವಿ. ಅದೇ ಅಂದ್ರೆ ನಿಮ್ಮನ್ನ ಒಂದು ಕನೆಕ್ಟಿವಿಟಿ ಅದೊಂದು ನೋಡೋದೆ. ಸೊ ಹೆಂಗ್ ಬಂದ್ರಿ ನೀವು ಸೀರಿಯಲ್ ಇಂಡಸ್ಟ್ರಿಗೆ ಅಂತ?
ನಾನು ಸೀರಿಯಲ್ ಇಂಡಸ್ಟ್ರಿಗೆ ಹೇಗೆ ಬಂದೆ ಅಂದರೆ, ಫಸ್ಟು ಹೀರೋಯಿನ್ ಆಗಿದೆ ಸಿನಿಮಾದಲ್ಲಿ.
ಹ್ಮ್
4-5 ಸಿನಿಮಾ ಹೀರೋಯಿನ್ ಆಗಿ ಮಾಡಿದೆ. ಬಟ್ ತಂದೆಗೆ ಇಷ್ಟ ಆಗಲಿಲ್ಲ ಸಿನಿಮಾ ಮಾಡೋದು.
ಹ್ಮ್ ಹ್ಮ್
ಸೀರಿಯಲ್ ಅವಕಾಶ ಬಂದಾಗ ನಮ್ಮ ತಂದೆಗೆ ಓಕೆ, ಸೀರಿಯಲ್ RN Jayagopal ಅವ್ರದ್ದು ಫಸ್ಟ್ ಬಂದೆ.
ಹ್ಮ್
ಸೊ ಸ್ನೇಹಿತರಾಗಿದ್ದರು. ಸರಿ ಫ್ರೆಂಡ್ ಅಲ್ವಾ ಮಾಡು ಅಂತ ಹೇಳಿದಾಗ, ಸೊ ಅದು ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಜನನಿ.
ಹ್ಮ್
ಆಮೇಲೆ ಎದ್ದಕ್ಕಿದ್ದಂಗೆ ತುಂಬ ಅವಕಾಶ ಬರೋಕ್ಕೆ ಶುರು ಆಯಿತು.
ಹ್ಮ್
ತುಂಬ ಅಂದರೆ ಎಷ್ಟು ಬ್ಯುಸಿ ಆಗೋದಂದರೆ ಶಿಫ್ಟ್ ವೈಸಲ್ಲಿ ಕೆಲಸ ಮಾಡ್ತಿದ್ದೆ. ಈಗ ಎಲ್ಲರೂ ಮೊನ್ನೆ ಅದೇ ಮಾತಾಡ್ತಿದ್ದೆ, ಸಂಗೀತ ಅವಾಗ ತುಂಬ ಬ್ಯುಸಿ. 2 o'clock ಒಂದು ಸೀರಿಯಲ್, ಮತ್ತು 6 ಗಂಟೆವರೆಗೂ ಒಂದು ಸೀರಿಯಲ್, 6ರಿಂದ 2 ಗಂಟೆವರೆಗೂ ಒಂದು ಸೀರಿಯಲ್, ಆ ಥರ 24 ಅವರ್ಸು ಕೆಲಸ ಮಾಡಿದ್ದೀನಿ.
ಹ್ಮ್
ಖುಷಿ ಆಗ್ತಿದೆ. ಅವಾಗಿನ ಕಮ್ಮಿ ಚಾನಲ್ ಇತ್ತು, ಕಮ್ಮಿ ಕಲಾವಿದರಿದ್ದರು. ಹಾಗಾಗಿ ನಮ್ಗೆ ತುಂಬ ಒಂಥರ ಕೆಲಸ, ಫುಲ್ ಕೆಲಸ ಆಯಿತು.
ಹ್ಮ್
ಸೊ ಹಾಗಾಗಿ ಆ ಒಂದು ನಮ್ಮನ್ನ ಜನ ಈಗಲೂ ನಮ್ಮನ್ನ ರೆಕಗ್ನೈಸ್ ಮಾಡ್ತಾರಲ್ಲ, ಖುಷಿ ಆಗುತ್ತೆ.
ಹ್ಮ್
ಹೀಗೆ ಒಂದೊಂದೇ ಸೀರಿಯಲ್ ಮಾಡಿದೆ, ನೆಕ್ಸ್ಟ್ ಚಾನಲ್ಸ್ ಜಾಸ್ತಿ ಆಯಿತು. ಸೊ ಎಲ್ಲ ಚಾನಲ್ಸಲ್ಲೂ ಮಾಡ್ಕೊಂಡು ಬರ್ತಾ ಇದ್ದೀವಿ. 32 ಇಯರ್ಸ್ ಆಯಿತು ನಾನು ಇಂಡಸ್ಟ್ರಿಗೆ ಬಂದು. ಸೊ ಇನ್ನೂ ಹೋಗ್ತಾ ಇದ್ದೀನಿ.
ಓಕೆ.
ಸೊ ನಮ್ಮ ಅತ್ತೆ ಹೇಳ್ತಿರ್ತಾರೆ, ಸಂಗೀತ ಅಜ್ಜಿ ಆಗೋವರೆಗೂ ಮಾಡ್ತಿರ್ತಾಳೆ ಅಂತ.
32 ವರ್ಷದ ಸುದೀರ್ಘ ಅನುಭವವನ್ನು ಹೊಂದಿದ್ದೀರಿ. ಪ್ರತಿಯೊಂದು ಪಾತ್ರವನ್ನು ತುಂಬಾ ಅಚ್ಚುಕಟ್ಟಾಗಿ ಮಾಡಿ ಎಲ್ರಿಗೂ ಇಷ್ಟ ಆಗ್ತೀರಿ. ಸಿನಿಮಾದಲ್ಲೂ ಕೂಡ ಅಕ್ಕನ ಪಾತ್ರ, ತಂಗಿ ಪಾತ್ರ, ಅಥವಾ ಹೀರೋನ ಅಕ್ಕನ ಪಾತ್ರ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತೀರಿ, ಹೇಗೆ ಆಕ್ಟಿಂಗ್ ಹೇಗೆ ಅಂತ?
ಇಷ್ಟ ನನಗೆ ಆ್ಯಕ್ಟಿಂಗೇ ಇಷ್ಟ. ಏನಂದರೆ ಆ ಖುಷಿನೇ ಒಂದು ಕ್ಯಾರೆಕ್ಟರ್. ಮೊನ್ನೆ ಅದೇ ಹೇಳ್ತಾ ಇದ್ದೆ, ತುಂಬ ಆಲ್ಮೋಸ್ಟ್ 2 o'clock, 3 o'clock, 4 o'clock ಎಲ್ಲ ಆಗ್ತಿತ್ತು. ಅಲ್ಲಿಂದ ಬೇರೆ ಔಟ್ಡೋರ್ ಶೂಟಿಂಗ್ ಹೋಗಿ, ಮೈಸೂರಿಗೆ ಹೋಗಿ ಆ ಸಿನಿಮಾ ಶೂಟಿಂಗ್ ಬಂದು ಮಾಡ್ತಿದ್ದೆ. ಸೊ ನಾನು ಡೈರೆಕ್ಟ್ರಿಗೆ ಹೇಳ್ತಿದ್ದೆ, ಸರ್ ಆಗಲ್ಲ, ತುಂಬ ಬಾಡಿ ಎಕ್ಸಾಸ್ಟ್ ಆಗಿ ಹೋಗಿದೆ, ನನ್ನ ಕೈಲಿ ಆಗಲ್ಲ ಅಂತ. ಸೊ ಡೈರೆಕ್ಟರ್ ಅವ್ರು, ಇಲ್ಲ ಮೇಡಮ್, ನೀವು ಒಂದ್ಸಲ ಕ್ಯಾಮ್ರಾ ಮುಂದೆ ಬಂದುಬಿಟ್ರೆ ನಿಮಗೆಲ್ಲ ರೀತಿ ಎನರ್ಜಿ ಬಂದುಬಿಡುತ್ತೆ, ಮಾಡಿ ಅಂದರೆ. ಅವ್ರಿಗೆ ಹೇಳ್ದಾಗ ಹೋದ ಬರತ್ತಾ ಅಂತ ನೋಡೋಣ ಅಂದ್ಕೊಂಡು ಟ್ರೈ, ನಂಗೆ ಗೊತ್ತಿರಲಿಲ್ಲ. ಸೊ ಗೊತ್ತಿಲ್ದಂಗೆ ಆ ಸೀನ್ ಓದಿದ ತಕ್ಷಣ ನಮ್ಗೆ ಗೊತ್ತಿಲ್ದಂಗೆ ಆ ಸುಸ್ತೆಲ್ಲ ಹೊಟ್ಟೋಗುತ್ತೆ. ನಾವು ಈಗ ಒಂದು ಪಾತ್ರ ಹೇಗೆ ಮಾಡಬೇಕಾ, ಕಿರ್ಚಬೇಕಾ, ಸೊ ನಮ್ಗೆ ಗೊತ್ತಿಲ್ದಂಗೆ ಎನರ್ಜಿ ಬಂದ್ಬಿಡುತ್ತೆ. ಅಂದರೆ ಆ ಕಲೆಗೆ ಒಂದಷ್ಟು ಪವರ್ ಇದೆ, ಆ ಶಕ್ತಿ ಇದೆ. ನಮ್ಗೆ ಏನೇ ಸುಸ್ತು, ತಲೆನೋವು ಏನೇ ಇದ್ರೂ ಅದನ್ನೆಲ್ಲ ಹೋಗ್ಸೋಂಥ ಶಕ್ತಿ ನಮ್ಮ ಕಲೆಗಿದೆ. ಹಾಗಾಗಿ ಒಂಥರ ನಮ್ಗೆ ಗೊತ್ತಿಲ್ದಂಗೆ ಆ ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ ಆಗೋಗ್ತೀವಿ. ನಂದೇನು ಪ್ರಾಬ್ಲಮ್ ಅಂದರೆ, ನಾನು ತುಂಬ ಸೆನ್ಸಿಟಿವ್ ಆರ್ಟಿಸ್ಟ್ ಆಗಿದ್ರು ಸಿನಿಮಾದಲ್ಲಿ ಅಳೋ ಸೀನ್ ಇದ್ದರೆ ನಾನು ಅಳ್ತಾ ಇರ್ತೀನಿ. ಮತ್ತು ಒಂಥರ
ಗ್ಲಿಸರಿನ್ ಏನಿಲ್ಲ, ಗ್ಲಿಸರಿನ್ ಏನಿಲ್ಲ
ಆ್ಯಕ್ಟಿಂಗ್ ಅದಂತ ಗೊತ್ತಿದ್ರೂ ನಾನು ಒಂಥರ ಇನ್ವಾಲ್ವ್ ಆಗೋಗ್ತೀನಿ, ಅಷ್ಟು ಎಮೋಷ್ನಲಿ ವೀಕ್ ನಾನು. ಸೊ ಸೀನ್ ಪೇಪರ್ ಓದ್ತಿದ್ರೆ ನನಗೆ ಗೊತ್ತಿಲ್ದಂಗೆ ಅಲ್ಲಿ ಆ ತಾಯಿ ಒಂದು ಬಾಂಧವ್ಯ, ನಂಗೆ ಗೊತ್ತಿಲ್ದಂಗೆ ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಟ್ಟಿರುತ್ತೆ. ಸೊ ಅಲ್ಲಿ ಹೋಗಿದ ತಕ್ಷಣ ನಂಗೆ ಈಸಿ, ನಂಗೆ ಗೊತ್ತಿಲ್ದಂಗೆ ಎಮೋಷ್ನಲಿ ಕನೆಕ್ಟ್ ಆಗಿ ಹೋಗಿರ್ತೀನಲ್ಲ, ಸೊ ಅಲ್ಲಿ ಗೊತ್ತಿಲ್ದಂಗೆ ಅಳು ಬರುತ್ತೆ, ಗೊತ್ತಿಲ್ದಂಗೆ ಆ ಸೀನ್ ಹೆಂಗಿರುತ್ತೋ, ಏನು ರಿಕ್ವೈರ್ಮೆಂಟ್ ಇರುತ್ತೋ, ನನ್ಗೆ ಗೊತ್ತಿಲ್ದಂಗೆ ಅದು ಬಂದ್ಬಿಡುತ್ತೆ.
ಸೀರಿಯಲ್ ಅಲ್ಲಿ.